ಇದರಿಂದ ಆದರೂ ಒಂದು ಲಿಂಕ್ ಸಿಕ್ಕಿದೆಯಲ್ಲ, ಈ ಲಿಂಕ್ನಿಂದ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ ಅಂತ ನಾವು ರೆಬೆಲ್ TV ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ. ಎಸ್, ಮುಂದಿನ ಅಪ್ಡೇಟ್ ಅನ್ನ ಗಮನಿಸ್ತಾ ಹೋಗೋಣ. ಪಾಯಿಂಟ್ ನಂಬರ್ 9ರಲ್ಲಿ ನಡೀತಾ ಇದೆ ಶೋಧ ಕಾರ್ಯ, ಆರಂಭ ಆಗಿದೆ ಶೋಧ ಕಾರ್ಯ. ಸ್ಪಾಟ್ ನಂಬರ್ 9ರಲ್ಲಿ SIT ಅಧಿಕಾರಿಗಳು ಮೊಕ್ಕಾಂ ಹೂಡಿದ್ದಾರೆ. ದೂರುದಾರನ ಸಮ್ಮುಖದಲ್ಲಿ SIT ಶೋಧ ಕಾರ್ಯ. 9ನೇ ಸ್ಪಾಟ್ ಅಲ್ಲಿ ಸಾಕ್ಷಿ ಸಿಗುವ ವಿಶ್ವಾಸದಲ್ಲಿ ದೂರುದಾರ ಇದ್ದಾರೆ. ಪೊಲೀಸ್ ಭದ್ರತೆಯಲ್ಲಿ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಭೂಮಿ ಅಗೆಯುತ್ತಿರುವ ಕಾರ್ಮಿಕರು ಭೂಮಿ ಅಗಿತಾ ಇದ್ದಾರೆ. ಪಾಯಿಂಟ್ ನಂಬರ್ 9ರಲ್ಲಿ ನಡೆಯುತ್ತಿರುವ ಶೋಧ ಕಾರ್ಯ. ಸ್ಪಾಟ್ ನಂಬರ್ 9ರಲ್ಲಿ ಅಧಿಕಾರಿಗಳು ಮೊಕ್ಕಾಂ ಹೂಡಿದ್ದಾರೆ. ನಾನು ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ದೂರುದಾರನ ಸಮ್ಮುಖದಲ್ಲಿ SIT ಶೋಧ ಕಾರ್ಯ ನಡೀತಾ ಇದೆ. 9ನೇ ಸ್ಪಾಟ್ ಅಲ್ಲಿ ಸಾಕ್ಷಿ ಸಿಗುವ ವಿಶ್ವಾಸದಲ್ಲಿ ದೂರುದಾರ ಇರೋದು. ನಾನ್ ಸ್ಟಾಪ್ ಲೈವ್ ರೆಬಲ್ನಲ್ಲಿ ಪೊಲೀಸ್ ಭದ್ರತೆಯಲ್ಲಿ ಶೋಧ ಕಾರ್ಯಾಚರಣೆ. ಭೂಮಿಯನ್ನ ಅಗಿತಾ ಇದ್ದಾರೆ ಕಾರ್ಮಿಕರು, ಹೊರಟು ರೆಡಿಯಾಗಿ ಹೋಗಿದ್ದಾರೆ ಈಗಾಗಲೇ. ನೋಡಿ, spot number 9, spot 9 very important. ಅಲ್ಲಿ ದಟ್ಟ ಕಾನನ ಕಾಡು ಬೆಳೆದುಕೊಂಡು ಬಿಟ್ಟಿದೆ. ಆ ಜಾಗದಲ್ಲಿ ಬೇರುಗಳು ಕೂಡ ಸಿಗಬಹುದು. ಆಮೇಲೆ ಇದು ನೇತ್ರಾವತಿ ನದಿಯ ತಟಸ್ಥದಲ್ಲಿರೋ ಕಾರಣವಾಗಿ, ದಂಡೆಯಲ್ಲಿರೋ ಕಾರಣವಾಗಿ ಒಂದಷ್ಟು ಈ ಹಿಂದೆ 2019ರಲ್ಲಿ ಆದಂಥ ಪ್ರವಾಹ, ತುಂಬಿದಂತಹ ನೀರು, ಆದಂತಹ ಗುಡ್ಡ ಕುಸಿತ, ಇವೆಲ್ಲದ್ರಿಂದಲೂ ಕೂಡ ಒಂದಷ್ಟು ಅಲ್ಲಿ ಭೂಮಿಯಲ್ಲಿ ಬದಲಾವಣೆಗಳು ಆಗಿರುತ್ತೆ. ಸೊ ಹಾಗಾಗಿ ನಾನು ಹೇಳುವಂಥದ್ದು, SITಗೆ ಮನವಿಯನ್ನು ಮಾಡಿಕೊಳ್ಳುವಂಥದ್ದು, ಸ್ವಲ್ಪ ಆದಷ್ಟು ಆಳ ಅಗಲವಾಗಿ ಅಗೆಯಿರಿ. 4 ಅಡಿ 3 ಅಡಿ ಬೇಡ, 5 ಅಡಿ 6 ಅಡಿ ಬೇಡ, ಹೋಗಿ 10 ಅಡಿವರೆಗೂ ಹೋಗಿ, ಅಗಲ 10 ಉದ್ದ 10 ಈ ರೀತಿ ಅಗೀರಿ. ಅಗಿತೀರಾ 6 ಅಡಿವರೆಗೂ 7 ಅಡಿವರೆಗೂ ಅಗಿತೀರಾ, ಒಮ್ಮೊಮ್ಮೆ 8ಕ್ಕೂ ಕೂಡ ಹೋಗಿದ್ದೀರಾ, ಒಂದು 10ರವರೆಗೂ ಹೋಗ್ಬಿಡಿ ಅಲ್ಲ. 9ನೇ ಸ್ಪಾಟ್ ವೆರಿ ಇಂಪಾರ್ಟೆಂಟ್. ಇಲ್ಲಿ ಸಾಮೂಹಿಕವಾಗಿ ಸುಮಾರು 10ಕ್ಕೂ ಹೆಚ್ಚು ಶವಗಳನ್ನು ಹೂಣಲಾಗಿದೆ ಅಂತ ಆತ ಗಂಭೀರವಾಗಿ ಆರೋಪ ಮಾಡಿದ್ದಾನಲ್ಲ, ಆ ಆರೋಪದ ಸತ್ಯಾಸತ್ಯತೆ ಬಗ್ಗೆ ಇವತ್ತು ಗೊತ್ತಾಗಬೇಕು. ನಾನ್ ಸ್ಟಾಪ್ ಲೈವ್ ಮಾಡೋದಕ್ಕೆ ನಾವು ಏನೇ ಅಪ್ಡೇಟ್ ಬಂದರೂ ಕೂಡ ಒಂದೊಂದು ಗಂಟೆಗಳ ಕಾಲ ನಾವು ಲೈವ್ ಬರ್ತೀವಿ ರೆಬೆಲ್ TV. ಮೊದಲಿಂದಲೂ ಕೂಡ 9ನೇ ಸ್ಪಾಟ್ ಬಗ್ಗೆ ದೂರದಾರ ಮಾಹಿತಿ ಕೊಡ್ತಾನೆ ಇದ್ದ. ಮೊದಲಿಂದಲೂ ಕೂಡ 9ನೇ ಸ್ಪಾಟ್ is very important. ಎರಡನೇ ಸ್ಪಾಟ್ ಆಗಿ ಇವಾಗ 9ನೇ ಸ್ಪಾಟ್ ಹತ್ರ ಹೋಗೋಣ, 9ನೇ ಸ್ಪಾಟ್ ಹತ್ರ ಹೋಗೋಣ ಅಂತಿದ್ದ. ಮೊದಲು 9ನೇ ಸ್ಪಾಟ್ ಆಗಿಬೇಕು ಅಂತ ದೂರುದಾರ ಹೇಳಿದ್ದ. ಸ್ಪಾಟ್ ನಂಬರ್ 9ರಲ್ಲಿ 6ರಿಂದ 7 ಶವ ಹೂತು ಹಾಕಿದ್ದೇನೆ ಅಂತ ಆತ ಹೇಳ್ತಿದ್ದಾನೆ. ಆದ್ರೆ ನಂಬರ್ ಪ್ರಕಾರ ಶೋಧ ಕಾರ್ಯ ನಡೆಸಿದ್ದಾರೆ SIT ಅಧಿಕಾರಿಗಳು.
ಹಂಗಿದ್ಮೇಲೆ ನೀನು 9 ಜಾಗನೇ ತೋರಿಸ್ಬೇಕಿತ್ತಪ್ಪ ಒಂದನೇ ಸ್ಪಾಟ್ ಆಗಿ. ಮೊದಲಿಂದಲೂ ಕೂಡ 9ನೇ ಸ್ಪಾಟ್ ಬಗ್ಗೆ ದೂರುದಾರನ ಮಾಹಿತಿ. ಎರಡನೇ ಸ್ಪಾಟ್ ಅಗಿಯುವಾಗ 9ನೇ ಸ್ಪಾಟ್ ಬಗ್ಗೆ ಆತ ಹೇಳ್ತಾ ಇದ್ದಂತೆ. ನಾನು ಹೇಳೋದಿಲ್ಲಿ ಈ 9, 10, 11 ಏನು ನೀನು ತುಂಬಾ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ಯಲ್ಲಪ್ಪ ಅನಾಮಿಕಾ, ನೀನು ಅದನ್ನೇ 1, 2, 3ನೇ ಸ್ಪಾಟ್ ಮಾಡಿದ್ರೆ ಮುಗ್ದೋಗಿರ್ತಿತ್ತಲ್ಲ. ಆ 1, 2 ಅನ್ಕೊಂಡು ಯಾಕೆ ಸಿಗದೇ ಇರೋ ಜಾಗಕ್ಕೆಲ್ಲ, ಸಿಗದೇ ಇರೋ ಜಾಗದಲ್ಲೆಲ್ಲ ಯಾಕೆ ಅಲ್ವಾ? ಸೊ ಹಾಗಾಗಿ ಮೊದಲಿಂದಲೂ ಕೂಡ 9ನೇ ಸ್ಪಾಟ್ ಬಗ್ಗೆ ಮಾಹಿತಿ ಕೊಡ್ತಿದ್ದಂತೆ. ಸ್ಪಾಟ್ ನಂಬರ್ 9ರಲ್ಲಿ 6, 7 ಶವ ಹೂತು ಹಾಕಿದ್ರು ನೋಡಿ. ಇದು ವೆರಿ ಇಂಪಾರ್ಟೆಂಟ್, ಇದು ವೆರಿ ಇಂಪಾರ್ಟೆಂಟ್. ಆದರೆ ನಂಬರ್ ಪ್ರಕಾರ ಶೋಧ ಮಾಡ್ತಾರೆ. ಸಿ, ನಿಮಗೆ ನಾನು ಹೇಳೋದು, ಈಗ ಅನಾಮಿಕಾ ಜಾಗವನ್ನು ಮಾರ್ಕ್ ಮಾಡಿ ತೋರಿಸಿದ್ರು. 1, 2, 3, 4 ಹೀಗೆ 13 ಮಾರ್ಕ್ಗಳನ್ನ ಮಾಡಿದ್ರು. ನಾನು ಹೇಳೋದು ಈ 9 ಮತ್ತು 10 ಮತ್ತು 11ರಲ್ಲಿ ನಿಮಗೆ ವಿಶ್ವಾಸ ಇದೆ ಅಂತಂದಾಗ ಆ 9, 10, 11 ಯಾಕೆ 1, 2, 3 ಮಾಡ್ಕೊಳ್ಳಿಲ್ಲ ನೀವು? ಆಗ ಕೆಲಸ ಈಸಿ ಆಗ್ತಿತ್ತು. ನೀವು ತೋರಿಸಿರೋದರ ಮೇಲೆ ಅವರು ಪಾಯಿಂಟ್ ಹಾಕೊಂಡು ಬಂದಿದ್ದಾರೆ. ಓಕೆ, ಆಮೇಲೆ ನಿಮಗೆ ತದನಂತರದಲ್ಲಿ ಆ ಆಲೋಚನೆ ಬಂದಿರಬಹುದೇನೋ ಗೊತ್ತಿಲ್ಲ. ಓಕೆ, ನಾನು ಮೊದಲಿಗೆ ಇದನ್ನು ತೋರಿಸ್ಬೇಕಿತ್ತು ಅನ್ನೋ ಆಲೋಚನೆ ಬಂದಿರಬಹುದು. ಇರಲಿ, ಏನು ಮಾಡ್ಕೊಳಕ್ಕಾಗತ್ತೆ, don't worry Anamika Bima ಅವರೇ, ನೀವೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಯಾಕಂತಂದರೆ ಸ್ಪಾಟ್ ಆಲ್ರೆಡಿ ಅವರು ಸೆಟ್ ಮಾಡಿ ಇಟ್ಟಾಗಿದೆ, GPS ಕೂಡ ಕನೆಕ್ಟ್ ಮಾಡಿದ್ದಾರೆ. ಒಂದು ಚೂರು ಆ ಕಡೆ ಈ ಕಡೆ ಅಲ್ಲಾಡಾಗಿಲ್ಲ. ಅಲ್ಲಿ ಯಾವ್ಯಾವ ಸ್ಪಾಟ್ ಎಲ್ಲೆಲ್ಲಿದ್ದು ಆಲ್ರೆಡಿ ಮಾರ್ಕ್ ಮಾಡಿಕೊಂಡು ಕುತ್ಕೊಂಡು ನೋಡ್ತಾ ಇರ್ತಾರೆ. ಒಂದೇ ಒಂದು ಎಲ್ಲೋ ಬೋರ್ಡ್ ಆ ಕಡೆ ಈ ಕಡೆ ಆಯಿತು ಅಂತಂದರೆ ಕತೆ ಮುಗೀತಲ್ಲಿ. ಇಲ್ಲಿ ನಿಷ್ಪಕ್ಷಪಾತವಾದಂಥ ತನಿಖೆ ಆಗ್ತಾ ಇದೆ ಅಂತ ನಮಗೆ ಮಾಹಿತಿ ಇದೆ. ಆದರೆ ಮುಂದಿನ ದಿನಗಳಲ್ಲಿ, ಮುಂದಿನ ದಿನಮಾನಸದಲ್ಲಿ ಏನೇನಾಗುತ್ತೋ ಗೊತ್ತಿಲ್ಲ, ಏನೇನಾಗುತ್ತೋ ಗೊತ್ತಿಲ್ಲ. ಈಗ ನೋಡಿ, ಸ್ಪಾಟ್ ನಂಬರ್ 9ರಲ್ಲಿ ಸುಮಾರು 6-7 ಶವಗಳನ್ನು ಹೂತಿರುವಂಥ ಮಾಹಿತಿಯನ್ನು, ಗಂಭೀರ ಆರೋಪವನ್ನು ಆತ ಮಾಡಿರೋದು ನೋಡಿ. ಅದೇ ಜಾಗದಲ್ಲಿ, 9ರ ಜಾಗದಲ್ಲಿ, ಸ್ಪಾಟ್ ನಂಬರ್ 9 ವೆರಿ ಇಂಪಾರ್ಟೆಂಟ್. ಈ ಜಾಗದಲ್ಲಿ ಇವತ್ತು ಒಂದಷ್ಟು ಕುರುಹುಗಳು ಸಿಗಬಹುದು, ಕಳೆಬರಹ ಸಿಗಬಹುದು ಅನ್ನೋ ವಿಶ್ವಾಸದಲ್ಲಿ ಆತ ಇದ್ದಾನೆ. ನೋಡಿ, ಸಿಕ್ಕಾಪಟ್ಟೆ ಕುತೂಹಲ ಮೂಡಿಸ್ತಾ ಇದೆ ಈ ಸ್ಪಾಟ್. 9ನೇ ಸ್ಪಾಟ್, 10ನೇ ಸ್ಪಾಟ್, 11ನೇ ಸ್ಪಾಟ್. ರಾಘವ್, ಏನಾದರೂ ಲೇಟೆಸ್ಟ್ ಬ್ರೇಕಿಂಗ್ ಇದ್ರೆ ನಿನ್ನ ಪಾಡಿ ನೀವು ತಗೊಳ್ತಾ ಇರಿ, ನಾನು ತಗೊಳ್ತೀನಿ. ಆ್ಯಕ್ಚುಲಿ ಮೊದಲಿನಿಂದ ಕೂಡ 9ನೇ ಸ್ಪಾಟ್ ಬಗ್ಗೆ ದೂರುದಾರನ ಅನುಮಾನ ಇದೆ. ಬೆಳ್ತಂಗಡಿ ಧರ್ಮಸ್ಥಳ ಠಾಣೆಯ UDR ದಾಖಲೆಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. It's very important, UDR important ಇದು. 6ನೇ ಪಾಯಿಂಟ್ನಲ್ಲಿ ಹೆಣಹೂತ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಿಕೊಂಡಿದ್ದಾರೆ. ಶವಹೂತ ವರ್ಷದ ಬಗ್ಗೆ ದೂರುದಾರನಿಂದ ಮಾಹಿತಿ ಸಂಗ್ರಹ ಆಗ್ತಾ ಇದೆ. ದೂರುದಾರ ಕೊಟ್ಟ ಇಸವಿಯ ಮಾಹಿತಿಯಿಂದಲೇ ಮತ್ತಷ್ಟು ತನಿಖೆಯನ್ನು ಮಾಡಲಾಗ್ತಾ ಇದೆ. ಆ ವರ್ಷದ ರೆಕಾರ್ಡ್ ಹಿಡಿದು ತನಿಖೆಗೆ ಮುಂದಾಗಿದ್ದಾರೆ SIT.
ಆ ವರ್ಷ ಕರ್ತವ್ಯದಲ್ಲಿದ್ದ ಪೊಲೀಸರ ಮಾಹಿತಿ ಪಡೆದುಕೊಂಡಿದ್ದಾರೆ SIT. Dharmasthala out post ಅಲ್ಲಿ ಕೆಲಸ ಮಾಡ್ತಿದ್ದಂಥ ಸಿಬ್ಬಂದಿ, Dharmasthala ಔಟ್ ಪೋಸ್ಟ್ ಅಲ್ಲಿ ಕೆಲಸ ಮಾಡ್ತಿದ್ದಂಥ ಸಿಬ್ಬಂದಿ ಬೆಳ್ತಂಗಡಿ ಧರ್ಮಸ್ಥಳ ಠಾಣೆಯ UDR ಅನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. 6ನೇ ಪಾಯಿಂಟ್ನಲ್ಲಿ ಹೆಣಹೂತ ಬಗ್ಗೆ ಮಾಹಿತಿ ಸಂಗ್ರಹ ಇದೆ. ಶವಹೂತ ವರ್ಷದ ಬಗ್ಗೆ ದೂರುದಾರರಿಂದ ಮಾಹಿತಿ ಇದೆ. ನೋಡಿ, ಅಂದ್ರೆ ನಿಮಗೆ UDRಗಳೆಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಂಡಿದ್ದಾರೆ. ವೆರಿ ಇಂಪಾರ್ಟೆಂಟ್, ಇದು ಆಗಬೇಕಿದು ಕೆಲಸ. ನೀವು 1987ರಿಂದಲೂ ಕೂಡ ಇಲ್ಲಿ ಒಂದಷ್ಟು ಸಮಸ್ಯೆಗಳ ಬಗ್ಗೆ ಈಗಾಗಲೇ ಕೆಲವರು ಹೇಳ್ತಾ ಇದ್ದಾರೆ. ನೀವು 1999ರಿಂದ 2015ರವರೆಗೂ ಕೂಡ UDR ಅನ್ನು ತೆಗೆದುಕೊಳ್ಳಿ. 6ನೇ ಪಾಯಿಂಟ್ನಲ್ಲಿ ಹೆಣಹೂತ ಬಗ್ಗೆ ಮಾಹಿತಿಯನ್ನು ಸಂಗ್ರಹ ಮಾಡ್ತಿದ್ದಾರೆ. ಶವಹೂತ ವರ್ಷದ ಬಗ್ಗೆ ದೂರುದಾರನಿಂದ ಮಾಹಿತಿ ಸಂಗ್ರಹ ಮಾಡ್ತಿದ್ದಾರೆ. ಒಂದಷ್ಟು ಗ್ರಾಫಿಕ್ ಪಾಯಿಂಟ್ಸ್ ದೂರುದಾರ ಕೊಟ್ಟಂತ ಇಸವಿಯ ಮಾಹಿತಿಯಿಂದಲೇ ಮತ್ತಷ್ಟು ತನಿಖೆ ಮಾಡ್ತಿದ್ದಾರೆ. ಆ ವರ್ಷದ ರೆಕಾರ್ಡನ್ನು ಹಿಡಿದುಕೊಂಡು ತನಿಖೆಗೆ ಮುಂದಾಗಿದ್ದಾರೆ SIT. ಆ ವರ್ಷದ ಕರ್ತವ್ಯದಲ್ಲಿ ಯಾರ್ಯಾರೆಲ್ಲ ಪೊಲೀಸ್ನವರು ಕೆಲಸ ಮಾಡ್ತಿದ್ರು, ಕರ್ತವ್ಯದಲ್ಲಿದ್ದರು, ಧರ್ಮಸ್ಥಳ ಔಟ್ ಪೋಸ್ಟ್ ಅಲ್ಲಿ ಕೆಲಸ ಮಾಡಿದಂಥ ಸಿಬ್ಬಂದಿಗಳು ಯಾರ್ಯಾರು, ಇವೆಲ್ಲವನ್ನು ಕೂಡ ಬೆಳ್ತಂಗಡಿ ಧರ್ಮಸ್ಥಳ ಠಾಣೆಯ UDR ದಾಖಲೆಗಳನ್ನು ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ. 6ನೇ ಪಾಯಿಂಟ್ನಲ್ಲಿ ಹೆಣಹೂತ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಲಾಗಿದೆ. ಶವಹೂತ ವರ್ಷದ ಬಗ್ಗೆ ದೂರುದಾರನಿಂದ ಮಾಹಿತಿಯನ್ನು ಸಂಗ್ರಹಿಸಿಕೊಳ್ಳಲಾಗ್ತಾ ಇದೆ. ದೂರುದಾರ ಕೊಟ್ಟ ಇಸವಿಯ